ಮುಗಿಸ್ತೇನೆ.
ಸರ್, ಬಿಜೆಪಿದು ಒಂದು 2-3 ದಿನದಲ್ಲಿ ಬಿಡುಗಡೆ ಅಂತಾರೆ, ಕಾಂಗ್ರೆಸ್ ಯಾವಾಗ?
ನಮ್ಮದು ಅತಿ ಶೀಘ್ರದಲ್ಲೇ ಆಗ್ತದೆ, ಅತಿ ಶೀಘ್ರದಲ್ಲೇ ಆಗ್ತದೆ. ಈಗ ಹೈಕಮಾಂಡ್ನಲ್ಲಿ ಏನಾಗಿದೆ, ನಿನ್ನೆ ನಮ್ಮ ಸುರ್ಜೇವಾಲ ಅವರ ಮಗನ ಮದುವೆ ಇತ್ತು. ಅವರು ಕಳೆದ 2-3 ದಿವಸದಿಂದ ಮದುವೆನಲ್ಲಿ ಬ್ಯುಸಿ ಇದ್ದರು. ಇವತ್ತು ಅವರು ಕೂಡ ಬೆಂಗಳೂರಿಗೆ ಬರ್ತಾರೆ. ನಾಳೆ ನಾಡಿದ್ದು ಎಲ್ಲ ಶಾಸಕರು ಕೂಡ 27ರ Rajyasabha ಚುನಾವಣೆಗೆ ಮತದಾನ ಹಾಕ್ತಕ್ಕಂಥದ್ದು ಎಲ್ಲ ಮನವರಿಕೆ ಮಾಡೋದು, ಅವನ್ನೆಲ್ಲ ಒಟ್ಟಾಗಿಟ್ಟು, ಯಾಕೆಂದರೆ 3 ಜನಕ್ಕೂ ಅಲಾಟ್ ಮಾಡಬೇಕಲ್ಲ ವೋಟರ್ಸು, ಅದೆಲ್ಲ ಮಾಡಿದ್ರಲ್ಲಿ ಇವತ್ತು ಸಂಜೆನೇ ಬಂದು ಆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ತಾರೆ. 22 ಚುನಾವಣೆ ಮಧ್ಯಾಹ್ನದಲ್ಲೆಲ್ಲ ಮುಗಿಯುತ್ತೆ. ಮುಗಿದ ನಂತರ ಲೋಕಸಭಾ ಚುನಾವಣೆಗಳ ಅಭ್ಯರ್ಥಿಗಳ ಬಗ್ಗೆ ಗಮನ ಹರಿಸಿ ಆದಷ್ಟು ಜಾಗ್ರತೆ ಮಾಡ್ತಾರೆ.
ಮಲ್ಲಿಕಾರ್ಜುನ್ ಖರ್ಗೆ ಸ್ಪರ್ಧೆ ಬಗ್ಗೆ ಚರ್ಚೆ.
ಮಲ್ಲಿಕಾರ್ಜುನ್ ಖರ್ಗೆ ಅವರು ಸ್ಪರ್ಧೆ ಮಾಡಬೇಕು ಅಂತ ಅವ್ರ ಮನಸ್ಸಲ್ಲಿ ಬಂದರೆ ಇಡೀ ದೇಶದಲ್ಲಿ ಯಾವ ಕ್ಷೇತ್ರದಲ್ಲಿ ಬೇಕಾದ್ರೂ ಸ್ಪರ್ಧೆ ಮಾಡ್ಬೋದು. ಎಲ್ಲ ಅವರೇ ಇರ್ತಾರೆ, ಬಿ ಫಾರಂ ಕೊಡೋರು ಅವರು. ಅದರಿಂದ ಅವ್ರಿಗೆ ಬಿಟ್ಟಂಥ ವಿಚಾರ ಅದು. ಅದು ಅವ್ರು ಎಲ್ಲೇ ಸ್ಪರ್ಧೆ ಮಾಡಿದ್ರು ಕೂಡ ನಮ್ಮ ಸ್ವಾಗತ ಇದೆ.
ಸರ್, ರಾಜಧಾನಿ ಆಗುತ್ತೆ ಅಂತ.
ನೋಡಿ, ಅಡ್ಡ ಮತದಾನ ನಮ್ಮ ಕಡೆಯಿಂದ ಆ ಕಡೆ ಹೋಗಲ್ಲ, ಆ ಕಡೆಯಿಂದ ನಮ್ಮ ಕಡೆ ಬರ್ತಾರೆ.
ಸರ್
ಅಡ್ಡ ಮತದಾನ ಯಾವತ್ತು ಅಧಿಕಾರ ಇರೋ ಕಡೆಯಿಂದ ಇಲ್ಲದ ಕಡೆ ಹೋಗಲ್ಲ, ಅಧಿಕಾರ ಇಲ್ಲದೆ ಇರೋ ಕಡೆಯಿಂದ ಇರೋ ಕಡೆ ಬರ್ತಾರೆ.
ನಿಮಗೇನು ಆತಂಕ ಏನಿಲ್ಲ ಸರ್?
ಯಾವುದೇ ಕಾರಣಕ್ಕೆ ಆತಂಕ ಇಲ್ಲ, ಇನ್ನೂ ಹೆಚ್ಚು ಮತ ಬರ್ತಾವೆ ನಮಗೆ.